ಎಲ್ಲ ಆತ್ಮೀಯ ಭಾವಿ ಅಗ್ನಿವೀರರೇ, ಬೀದರ್ ಆರ್ಮಿ ರ್ಯಾಲಿಯಲ್ಲಿ ಭಾಗವಹಿಸ್ತಕ್ಕಂಥವ್ರು ನಿಮ್ಗೆ ಈಗಾಗಲೇ ಡಿಸೆಂಬರ್ ಐದರಿಂದ army ರ್ಯಾಲಿಗಳು ಪ್ರಾರಂಭ ಆಗ್ತವೆ. ನಿಮ್ಗೆಲ್ಲರಿಗೂ ಈಗಾಗಲೇ ಹಾಲ್ ಟಿಕೆಟ್ ಬಂದಾವ ಬಂದಾವಲ್ರಿ? ಹಾಲ್ ಟಿಕೆಟ್ ಬಂದಾವ. ಅದರಲ್ಲಿ ನಿಮ್ಗೆ ಡೇಟು, ಆಮೇಲೆ ಟೈಮ, ಸ್ಥಳ ಎಲ್ಲ ಕೊಟ್ಟಾರ್ರಿ, ಹೌದಾ? ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಆ ಹಾಲ್ ಟಿಕೆಟ್ ಒಳಗೆ ಏನೇನು ಡಾಕ್ಯುಮೆಂಟ್ ಅನ್ನೋದು ಕೊಟ್ಟಾರ, ಅದು ಗೊತ್ತಿರಲಿ ನಿಮ್ಗೆ. ಆ ಡಾಕ್ಯುಮೆಂಟ್ಗಳನ್ನ ಕರೆಕ್ಟಾಗಿ ತೊಗೊಂಡು ಹೋಗಬೇಕು, ಹೌದಾ? ನಾವೀಗ ನಡೆಸೋದೇನಪ್ಪ ಅಂದ್ರೆ ಬೀದರ್ ಆರ್ಮಿಯ ಪೂರ್ವಭಾವಿಯಾಗಿ ಡೆಮೋ ರ್ಯಾಲಿಯನ್ನು ನಡೆಸ್ತಾ ಇದ್ದೀವಿ ನಾವು. ಬೀದರ್ ಆರ್ಮಿ ರ್ಯಾಲಿ ಒಳಗೆ ಯಾವ ರೀತಿ ಆಯ್ಕೆ ಮಾಡ್ತಾರೆ, ಇಲ್ಲಿ ರನ್ನಿಂಗ್ ಯಾವ ರೀತಿ ಇರ್ತದೆ, ಪ್ಲಬ್ಸ್ ಯಾವ ರೀತಿ ಇರ್ತದೆ, ಆಮೇಲೆ ಲಾಂಗ್ ಜಂಪ್ ಯಾವ ರೀತಿ ಇರ್ತದೆ, ಬ್ಯಾಲೆನ್ಸ್ ಯಾವ ರೀತಿ ಇರ್ತದೆ, army ರ್ಯಾಲಿ ಒಳಗೆ ಯಾವ ರೀತಿ ನಿಮ್ಮನ್ನ ಆಯ್ಕೆ ಮಾಡ್ತಾರೆ, ಆ ರೀತಿ ನಾವು ಡೆಮೋ ರ್ಯಾಲಿಯನ್ನು ಮಾಡ್ತಾಯಿದ್ವಿ. ನೀವು ಕರೆಕ್ಟಾಗಿ ಅದರಲ್ಲಿ ಪಾಸ್ ಆಗಬೇಕು. ನೀವು ಪಾಸ್ ಆಗೋದು ಬಿಡೋದು ಇಲ್ಲೇ ನಿಮ್ಗೆ ಗೊತ್ತಾಗ್ತದೆ ರೀ. ಅಲ್ಲಿ ಬೀದರ್ ಆರ್ಮಿ ರ್ಯಾಲಿ ಒಳಗೆ ಪಾಸ್ ಆಗೋದು ಬಿಡೋದು ಇಲ್ಲೇ ಗೊತ್ತಾಗ್ತದೆ. ಈಗ ಮಾಡ್ತಿರ್ತಕ್ಕಂಥದ್ದು ಏನಪ್ಪ ಅಂದರೆ ಇಲ್ಲಿ ನಾವು ಬ್ಯಾಚ್ಗಳನ್ನ ಮಾಡ್ಕೊಂಡು ನಿಮಗೆ ಈಗ ಡೆಮೋ ರ್ಯಾಲಿಯನ್ನು ಮಾಡ್ತಾಯಿದ್ದೀವಿ. ಇಲ್ಲಿ ನಿಮ್ದು ಏನಪ್ಪ ಅಂದರೆ ಇದು ಪ್ಲಬ್ಸ್, ಪುಲಪ್ಸ್ ಅಂತೀವಿ ನಾವು ಇದಕ್ಕೆ. ಇದು ಹತ್ತು ತೆಗೆದ್ರೆ ಎಕ್ಸಲೆಂಟು, ಹತ್ತು ತೆಗೆದ್ರೆ ಎಕ್ಸಲೆಂಟು, ಆರು ತೆಗೆದ್ರೆ ಪಾಸು. ತಲೆ ಇಟ್ಕೋರಿ, ಹತ್ತು ತೆಗೆದ್ರೆ ಎಕ್ಸಲೆಂಟು, ಆರು ತೆಗೆದ್ರೆ ಪಾಸ್ ಇರ್ತದೆ. ಆಮೇಲೆ ಒಂಬತ್ತು ತೆಗೆದ್ರಪ್ಪ ಅಂದರೆ ಏನಾಕೈತೆ ಅಂದ್ರೆ ಇಲ್ಲಿ ರನ್ನಿಂಗ ಆಮೇಲೆ ಪ್ಲಬ್ಸ್ಗೆ ಮಾರ್ಕ್ಸ್ ಇರ್ತಾವೆ, ಗೊತ್ತಿರಲಿ ಎಲ್ಲರಿಗೂ. ರನ್ನಿಂಗ ಎಷ್ಟು ಮಾರ್ಕ್ಸ್ ಇರ್ತಾವಪ್ಪ ಅಂದ್ರೆ ಅರವತ್ತು ಮಾರ್ಕ್ಸ್ ಇರ್ತಾವೆ. ರನ್ನಿಂಗ ಅರವತ್ತು ಮಾರ್ಕ್ಸ್ ಇರ್ತಾವೆ. ಆಮೇಲೆ ಪ್ಲಬ್ಸ್ ಎಷ್ಟು ಮಾರ್ಕ್ಸ್ ಇರ್ತಾವೆ ಅಂದ್ರೆ ನಲ್ವತ್ತು ಮಾರ್ಕ್ಸ್ ಇರ್ತಾವೆ. ನಲ್ವತ್ತು ಮಾರ್ಕ್ಸ್ ಒಳಗೆ ನೀವು ಹತ್ತು ತೆಗೆದ್ರಪ್ಪ ಅಂದ್ರೆ ಎಕ್ಸಲೆಂಟ್, ನಲ್ವತ್ತಕ್ಕೆ ನಲ್ವತ್ತು ಮಾರ್ಕ್ಸ್ ತೊಗೋಬೋದು ಹತ್ತು ತೆಗೆದ್ರಿ ಅಂದ್ರೆ. ಒಂಬತ್ತು ತೆಗೆದ್ರಿ ಅಂದ್ರೆ ಏನಾಗ್ತದೆ ಅಂದ್ರೆ ಫಸ್ಟಿಗೆ ಮೈನಸ್ ಏಳು ಆಗ್ತದೆ. ಒಂಬತ್ತು ನೀವು ಪ್ಲಬ್ಸ್ ತೆಗೆದ್ರಿ ಅಂದ್ರೆ ಮೈನಸ್ ಏಳು ಆಗ್ತದೆ. ನಲ್ವತ್ತರಾಗ ಮೈನಸ್ ಏಳು ಅಂದ್ರೆ ಎಷ್ಟು ಮಾರ್ಕ್ಸ್ ಬಿದ್ದಂಗೆ ಅಲ್ಲಿ ಮೂವತ್ತ್ಮೂರು ಬಿದ್ದಂಗೆ, ಹೌದ್ರಿ? ಅದೇ ರೀತಿ ಎಂಟು ತೆಗೆದ್ರಪ್ಪ ಅಂದ್ರೆ ಮತ್ತೆ ಮೈನಸ್ ಆರು ಆಗ್ತದೆ. ಏಳು ತೆಗೆದ್ರಿ ಅಂದ್ರೆ ಮತ್ತೆ ಮೈನಸ್ ಆರು ಆಗ್ತದೆ. ಆರು ತೆಗೆದ್ರೆ ಮತ್ತೆ ಮೈನಸ್ ಆರು ಆಗ್ತದೆ. ಈ ರೀತಿ ಮೈನಸ್ ಹಾಕೋತ ಬರೋದು ನಿಮ್ಗೆ ಗೊತ್ತಿರಲಿ. ಪ್ಲಬ್ಸ್ ತೆಗಿಬೇಕಾದ್ರೆ ಆರು ತೆಗೆದ್ರೆ ಪಾಸ, ಹತ್ತು ತೆಗೆದ್ರೆ ಎಕ್ಸಲೆಂಟ, ಗೊತ್ತಾಕತ್ರಿ ಎಲ್ಲರಿಗೂ. ಆಮೇಲೆ ರ್ಯಾಲಿ ಒಳಗೆ ಹೆಂಗಿರ್ತದಪ್ಪ ಅಂದ್ರೆ ನೀವು ಬೀದರ್ ಆರ್ಮಿ ರ್ಯಾಲಿ ಒಳಗೆ ರನ್ನಿಂಗು ಅಲ್ಲಿ ರನ್ನಿಂಗ್ ಬಿಡ್ತಾರೆ. ರನ್ನಿಂಗ್ ಆದ್ಮೇಲೆ ಮತ್ತೆ ಪ್ಲಬ್ಸ, ಬ್ಯಾಲೆನ್ಸ, ಜಿಗ್ಜಾಗ್ ನಡಿಗೆ ಎಲ್ಲ ಅಲ್ಲೇ ನಡೀತಾವೆ. ಇವೆಲ್ಲ ಆದಮೇಲೆ ಏನು ಮಾಡ್ತಾರಪ್ಪ ಅಂದ್ರೆ ಹೈಟ, ವೇಟ, ಚೆಸ್ಟ ತಗೋತಾರೆ ರೀ. ಇದು ಮುಗಿದ ಮೇಲೆ ನೆಕ್ಸ್ಟ್ ಬರೋ ಸ್ಟೇಜ್ ಏನಪ್ಪ ಅಂದ್ರೆ ಮೆಡಿಕಲ್ ಇರ್ತದೆ, ಎಲ್ಲರಿಗೂ ಗೊತ್ತಿರಲಿ ನಿಮ್ಗೆ. ಇದು ಮುಗಿದ ಮೇಲೆ ಮೆಡಿಕಲ್ ಇರ್ತದೆ. ಮೆಡಿಕಲ್ ನೀವು ಪಾಸ್ ಆದ್ರಪ್ಪ ಅಂದ್ರೆ ಡೈರೆಕ್ಟ್ ನಿಮ್ಗೆ ಎಕ್ಸಾಮ್ ಹಾಲ್ ಟಿಕೆಟನ್ನು ಕೊಡ್ತಾರೆ. ಮೆಡಿಕಲ್ ಬಗ್ಗೆನೂ ನಾವು ಯಾವ ರೀತಿ ಅಲ್ಲಿ ತೊಗೋತಾರೆ ಸಂಪೂರ್ಣ ನಾವು ಇಲ್ಲಿ ಡೆಮೋ ರ್ಯಾಲಿ ಒಳಗೆ ತೊಗೋತೀವಿ. ಗೊತ್ತಾಗ್ತದ್ರಿ ಎಲ್ಲರಿಗೂ? ಹಾಂ, ಕರೆಕ್ಟಾಗಿ ಎಲ್ಲ ತಿಳ್ಕೊಬೇಕು, ಇಲ್ಲೇ ಗೊತ್ತಾಗ್ತದೆ ನಿಮ್ಗೆ ಎಲ್ಲರಿಗೂ.
ಹಾಂ, ಈಗ ಪ್ಲಬ್ಸ್ ತೆಗೀನ್ರಿ. ಪ್ಲಬ್ಸ್ ಗೊತ್ತಾಯ್ತಲ್ಲ ರೀ ಎಷ್ಟು ಅನ್ನೋದು? ಹಾಂ, ಓಕೆ. ನೋಡಿರಿ, ಪ್ಲಬ್ಸ್ ತೆಗಿಯುವಾಗ ಒಂದು ಭಾಳ ಎಚ್ಚರಿಕೆಯಿಂದ ಇರಬೇಕು. ಕರೆಕ್ಟಾಗಿ ಕೈ ಈ ರೀತಿ ಹಿಡಿದಿರ್ತೀರಿ, ಹಿಂಗೆ ಹಿಡ್ದ ಮುಖ ಇಲ್ಲಿ ಬರ್ಬೇಕು ನೋಡ್ರಿ. ಇಲ್ಲಿ ಕಾಣಿಸಾದ್ರಿ ಮುಖ ಇಷ್ಟು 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 ಹೈಟ್ ಬರ್ಬೇಕು. ಹಿಂಗೆ ಹಿಂಗೆ ಏನು ತೊಗೋತಿರಲ್ಲ, ಹಿಂಗೆ ತೊಗೊಂಡಾಗ ಮುಖ ಇಷ್ಟು ಇಷ್ಟು ಹೈಟ್ ಬರಬೇಕು. ಹಿಂಗಾದ್ರೆ ನಿಲ್ಬಾರ್ದು ಅರ್ಧ. ಗೊತ್ತಾಗತ್ತಿಲ್ಲ ಎಲ್ಲರಿಗೂ? ಇಷ್ಟು ಬರ್ಬೇಕು, ಹಿಂಗೆ ಹಚ್ಕೊಂಡು ನಿಲ್ಬಾರ್ದು, ಸ್ವಲ್ಪ ಬಿಟ್ಟಿರಬೇಕು. ಆಮೇಲೆ ಕಾಲು ಮ್ಯಾಲೆ ಪ್ಲಬ್ಸ್ ತೆಗಿಯುವಾಗ ಕಾಲು ಹಿಂಗೆ ಬಡ್ದಾಡ್ದು ಅಳಗ್ಯಾಡಿಸೋದು ಮಾಡಬಾರ್ದು. ಆರಾಮ್ ಕರೆಕ್ಟಾಗಿ ಮ್ಯಾಲೆ ಹೋಗ್ಬೇಕು, ಕರೆಕ್ಟಾಗಿ ಕೆಳಗೆ ಬರಬೇಕು. ಗೊತ್ತಾಗತ್ರಿ ಎಲ್ಲರಿಗೂ? ಹಾಂ, ನೋಡೋಣ ಎಷ್ಟು ಜನ ಪಾಸ್ ಹಾಕಿರಿ. ಆರು ತೆಗೆದ್ರೆ ಪಾಸ್ ತಲೆಯಾಗಿ ಇಟ್ಕೋರಿ, ಹತ್ತು ತೆಗೆದ್ರೆ ಎಕ್ಸಲೆಂಟ. ಉಳ್ದೆಲ್ಲ ಮಾರ್ಕ್ಸ್ ನಾನು ನಿಮಗೆ ಹೇಳೇನಿ. ಈಗ ಕರೆಕ್ಟಾಗಿ ನೀವು ಎಷ್ಟು ತೆಗಿತೀರಿ, ಎಷ್ಟು ಮಾರ್ಕ್ಸ್ ಬೀಳ್ತಾವೆ ನಿಮ್ಮ ನಿಮ್ಗೆ ಗೊತ್ತಾಗ್ತದೆ ಈಗ. ಓಕೆ.
ಪಾಲಕರ ಆಶೀರ್ವಾದ, ಯುವಕರ ಪ್ರೋತ್ಸಾಹದಿಂದ ಸರ್ಕಾರದಿಂದ ಮಾನ್ಯತೆ ಪಡೆದು ಕರ್ನಾಟಕದಲ್ಲಿ ಯಶಸ್ವಿಯಾಗಿ ಹದಿನೆಂಟನೇ ವರ್ಷದಲ್ಲಿ ಮುನ್ನಡೆಯುತ್ತಿರುವ ಸಂಸ್ಥೆಯಿಂದ indian army ಯಲ್ಲಿ Agniveer tradesman, Agniveer general duty, Agniveer clerk, Agniveer store keeper ಮತ್ತು ಟೆಕ್ನಿಕಲ್ ಹುದ್ದೆಗಳಿಗೆ ಎಂಟನೇ ತರಗತಿ, ಹತ್ತನೇ ತರಗತಿ ಮತ್ತು ಪಿಯುಸಿ ಪಾಸಾದ ಅಭ್ಯರ್ಥಿಗಳಿಗೆ ಹಾವೇರಿ, ಬೀದರ್ನಲ್ಲಿ ನಡೆಯುವ ಅಗ್ನಿವೀರ indian army ರ‍್ಯಾಲಿಯಲ್ಲಿ ಸೇರಬಯಸುವ ಅಗ್ನಿವೀರರಿಗೆ ಪೂರ್ವಭಾವಿಯಾಗಿ ದೈಹಿಕ ಹಾಗೂ ಲಿಖಿತ ಪರೀಕ್ಷೆಯ ಪೂರ್ವಭಾವಿ ತರಬೇತಿ ಕೊಡಲಾಗುವುದು. ವಿಮೆನ್ ಮಿಲಿಟರಿ ಪೊಲೀಸ್, ಸ್ಟೇಟ್ ಹಾಗೂ ಸೆಂಟ್ರಲ್ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಎಸ್ಎಸ್ಸಿ, ಜಿಡಿ ಹಾಗೂ ಮುಂದೆ ನಡೆಯುವ ಅಗ್ನಿವೀರ ಆರ್ಮಿ ರ್ಯಾಲಿಗೆ ಪುರುಷರ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ದೈಹಿಕ ಹಾಗೂ ಲಿಖಿತ ಪರೀಕ್ಷೆಯ ತರಬೇತಿ ಕೊಡಲಾಗುವುದು. ಹಾಸ್ಟೆಲ್ ಸೌಲಭ್ಯ ಕೂಡ ಇರುತ್ತೆ. ಸಂಪರ್ಕಿಸಿ ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರ, ಮೂಡಲಗಿ, ತಾಲೂಕು ಮೂಡಲಗಿ, ಜಿಲ್ಲೆ ಬೆಳಗಾವಿ, ರಾಜ್ಯ ಕರ್ನಾಟಕ. ತರಬೇತಿ ಪಡೆಯಲು ಬರುವಾಗ ಮೂರು photo, Aadhaar card xerox, S S L C marks card xerox ಅಥವಾ ಟಿಸಿ ಜೆರಾಕ್ಸ್ ಮತ್ತು ಊಟ ಮಾಡಲು ಒಂದು ಪ್ಲೇಟ್ ಹಾಗೂ ಗ್ಲಾಸ್ ಜೊತೆಗೆ ಹಾಸಿಗೆ, ರನ್ನಿಂಗ್ ಶೂಸ್ ಮತ್ತು ತಮಗೆ ಬೇಕಾದ ಇತರೆ ವಸ್ತುಗಳನ್ನ ತಾವೇ ತರಬೇಕು. ಪ್ರವೇಶ ಪ್ರಾರಂಭವಾಗಿದೆ.